ಇವತ್ತಿನ topic sleep versus mental health. ಅಂದರೆ ನಮ್ಮ ನಿದ್ರೆ ಅದು ಮಾನಸಿಕ ಆರೋಗ್ಯ ಅದ್ರ ಮೇಲೆ ಪರಿಣಾಮ ಬೀಳುತ್ತಾ, ಅಥವಾ ಮಾನಸಿಕ ಆರೋಗ್ಯಕ್ಕೂ ಹಾಗೆ ನಿದ್ರೆಗೂ ಏನು ಸಂಬಂಧ ಇದೆ, ಇದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ನನಗೆ ಗೊತ್ತು ಬಹಳಷ್ಟು ಸಾರಿ ಬಹಳಷ್ಟು ಜನಕ್ಕೆ ಪ್ರಾಬ್ಲಮ್ಮೇ ಇವತ್ತು ನಿದ್ದೆ. ಸೊ ನನಗೆ ಊಟ ಮಾಡ್ತೀನಿ, ನಾನು ಕೆಲಸ ಮಾಡ್ತೀನಿ, ಎಲ್ಲ ಇರುತ್ತೆ, ಆದರೆ ನನಗೆ ನಿದ್ದೆ ಬರ್ತಾ ಇಲ್ಲ. ಪ್ರತಿ ಸಲ ನಮ್ಮಲ್ಲಿ ಬಹಳಷ್ಟು ಜನ ಬರ್ತಾರೆ, ಅವರು ಹೇಳುವಂಥದ್ದು ಒಂದೇ ಏನು ಅಂತಂದರೆ, ನಾನು ನ್ಯೂಟ್ರಿಷನ್ ಫಾಲೋ ಮಾಡ್ತಾ ಇದ್ದೀನಿ, ನಂದು ಡಯಟ್ ಚೆನ್ನಾಗಿದೆ, ನಾನು ವರ್ಕೌಟ್ ಮಾಡ್ತೀನಿ, ದಿನಕ್ಕೆ ಹಾಫ್ ಆನ್ ಅವರ್ ನಂದು ವರ್ಕೌಟ್ ಟೈಮು ಅಂತಲೇ ಎತ್ತಿಡ್ತೀನಿ, ಆದರೆ ನಿದ್ದೆನೇ ಬರ್ತಾ ಇಲ್ಲ, ನಿದ್ದೆ ನನಗೆ ಸರಿ ಆಗ್ತಾ ಇಲ್ಲ, ಡಿಸ್ಟರ್ಬಿಂಗ್ ಸ್ಲೀಪ್, ಅದಕ್ಕೆ ಏನು ಮಾಡೋದು ಅಂತಲೇ ಗೊತ್ತಿಲ್ಲ. ಯಾಕೆ ಹೀಗಾಗತ್ತೆ? ಇವತ್ತು ನಿದ್ದೆನ ನಾವು ಹೇಗೆ ಕಾಂಪ್ರಮೈಸ್ ಮಾಡ್ತಾ ಇದ್ದೀವಿ? ಇವತ್ತು ಈ ಎನ್ವಿರಾನ್ಮೆಂಟಲ್ ಫ್ಯಾಕ್ಟರ್ಸ್ ಅಂತಲೇ ಹೇಳ್ಬೋದು, ಈ ಅಟ್ಮಾಸ್ಫಿಯರ್, ಇವತ್ತಿನ ವಾತಾವರಣ, ಆಮೇಲೆ lifestyle, ಇದರಿಂದ ನಿದ್ದೆ ಬಯಾಲಜಿಕಲ್ ಕ್ಲಾಕ್ ಎಗೇನ್ಸ್ಟು ಬಹಳಷ್ಟು ಜನ ಇದ್ದಾರೆ ಇವತ್ತು. ಎಷ್ಟೋ ಜನ ನೈಟ್ ಶಿಫ್ಟಲ್ಲಿ ಇರೋರು, ಕೆಲಸ ಮಾಡ್ತಾ ಇರೋರು, ಅವರು ಡೇ ಟೈಮಲ್ಲಿ ನಿದ್ದೆ ಮಾಡುವಂಥದ್ದು ಇರಬಹುದು. ಎಷ್ಟೋ ಜನ ಬಂದು ಹೇಳ್ತಾರೆ, ನಾನು ದಿನಕ್ಕೊಂದು ಮೂರು ಅವರ್ ಮಲಗ್ತೀನಿ, ನಾಲ್ಕು ಅವರ್ ಮಲಗ್ತೀನಿ ಅಷ್ಟೇ, but I am fit and healthy ಅಂತಲೂ ಕೆಲವರು ಒಂದಿಷ್ಟು ಜನ ಕ್ಲೈಮ್ ಮಾಡ್ಕೋತಾರೆ. ಹಾಗಾದರೆ ಇವಾಗ ನೀವು ಈ ತರಹದ್ದು ಡಿಸ್ಕಷನ್ ಬರುತ್ತೆ ಅಥವಾ ಹೇಳಿದಾಗ ನಮಗೆ ಎಷ್ಟು ಅವರ್ ನಿದ್ದೆ ಬೇಕಾಗತ್ತೆ? ಹಾಗೆ ನಾನು ಹೇಳಿದಾಗೆ ನಿದ್ದೆಗೂ ಮೆಂಟಲ್ ಹೆಲ್ತಿಗೂ ಏನು ಸಂಬಂಧ ಇದೆ? ಫಾರ್ ಎಕ್ಸಾಂಪಲ್, ಒಬ್ಬ ಮನುಷ್ಯಂಗೆ ಇವತ್ತು ಇಷ್ಟು ಅವರ್ ನಿದ್ದೆ ಮಾಡದೇ ಎಚ್ಚರ ಇದ್ ಇರಬಹುದು ಅನ್ನೋದು ಇನ್ನೂ ಪ್ರೂವ್ ಆಗಿಲ್ಲ ಅಂತ ಅನ್ಕೋತೀನಿ. ಅದನ್ನು ಇನ್ನು ಬಹಳಷ್ಟು ಎಕ್ಸ್ಪೆರಿಮೆಂಟ್ ಕೂಡ ಮಾಡ್ತಾ ಇದ್ದಾರೆ. ಕೆಲವರು ಟ್ವೆಂಟಿ ಫೋರ್ ಅವರ್ಸ್ ಅಂದರೆ ಕೆಲವರು ಫಾರ್ಟಿ ಏಯ್ಟ್ ಅವರ್ಸ್ ಅಂತ ಹೇಳ್ತಾರೆ. ಈ ಥರದ್ದು ಬಹಳ ಬಹಳಷ್ಟು ಡಿಬೇಟ್ ಇದೆ. ನಮಗೆ ಎಲ್ಲೋ ಒಂದು ಕಡೆ ಒಂದಿಷ್ಟು ಫ್ಯಾಕ್ಟ್ಸ್ಗಳು ಹೇಳೋದಂದರೆ, ಮಕ್ಕಳು ಇದ್ದಾಗ ಹದಿನೈದು ಅವರು ಅಥವಾ ಟ್ವೆಲ್ ಟು ಫೋರ್ಟೀನ್ ಅವರ್ಸ್ ನಿದ್ದೆ ಇರ್ಬೋದು. ಹಾಗೆ ಬೆಳೀತಾ ಬೆಳೀತಾ ಅದು ಹತ್ತು ಗಂಟೆ ಅಥವಾ ಹನ್ನೊಂದು ಅವರ್ ನಿದ್ದೆ ಅಂತ ಇರಬಹುದು. ಇಂಡಿವಿಜುವಲ್ ಅಡಲ್ಟ್ಹುಡ್ ಎಲ್ಲ ಇಂಡಿವಿಜುವಲ್ ಟೈಮಲ್ಲಿ ಈಗ ಅರ್ನಿಂಗ್ ಅಂತಲೇ ನಾವು ಒಂದು ಇಪ್ಪತ್ತೈದು ವರ್ಷ ಮಕ್ಕಳು ಅಂತ ನಾವು ಆ ಇಪ್ಪತ್ತೈದು ವರ್ಷದ ಯುವಕರು ಅಂತ ಹೇಳಿ ಯೋಚನೆ ಮಾಡಿದ್ರೆ ಅಲ್ಲಿ ಅವರು at least eight hours sleep ಅಂತ ಹೇಳ್ತಾರೆ. ಹಾಗೆ ಒಂದಿಷ್ಟು ಸ್ಟ್ಯಾಟ್ಸ್ಗಳು ಹೇಳೋ ಪ್ರಕಾರ ಸೌಂಡ್ ಸ್ಲೀಪ್ ಒಂದು ಸಿಕ್ಸ್ ಟು ಸೆವೆನ್ ಅವರ್ಸ್ ಆರು ಮಿನಿಮಮ್ ಬೇಕಾಗತ್ತೆ ಅಂತ. ಆದರೆ ನಮ್ಮ lifestyle ಇರ್ಬೋದು, ನಮ್ಮ ಸ್ಟ್ಯಾಂಡರ್ಡ್ ಆಫ್ ಲಿವಿಂಗ್ ಇರ್ಬೋದು, ಮಾಡ್ತಾ ಇರುವಂತಹ ಕೆಲಸ ಇರಬಹುದು, ಇದರಿಂದ ಬಹಳಷ್ಟು ಜನ ನಿದ್ದೆನ ಕಾಂಪ್ರಮೈಸ್ ಮಾಡ್ತಾ ಇದ್ದಾರೆ. ಕೆಲವರು ಬ ಕೆಲವರು ನಿದ್ದೆ ಕಾಂಪ್ರಮೈಸ್ ಮಾಡಿದ್ರೆ ಇನ್ನು ಕೆಲವ್ರಿಗೆ ನಿದ್ದೆ ಬರ್ತಾ ಇಲ್ಲ. ಸೊ ಅದಕ್ಕೆ ಕಾಸಸ್ ಏನೇನು ಇರಬಹುದು? ಸೊ ಯೂಶಲಿ ಏನಾಗುತ್ತೆ ಅಂದರೆ, ನಮಗೆ because of the responsibility, ಇವಾಗ ನಮ್ಮ ಎಕ್ಸ್ಪೆಕ್ಟೇಷನ್ಗೆ ನಮಗೆ ಸ್ಟ್ರೆಸ್ ಲೆವೆಲ್ಲು ಜಾಸ್ತಿ ಆಗುತ್ತೆ. ಅದು ದಿನದಲ್ಲಿ ಬೆಳಗ್ಗೆಯಿಂದ ಸಾಯಂಕಾಲದ ತನಕ ನಾನು ಕಂಪ್ಲೀಟಾಗಿ ಬ್ಯುಸಿಯಾಗಿರ್ತೀನಿ. ಸಾಯಂಕಾಲ ಆದಮೇಲೆ ಏಳುವರೆ ಎಂಟು ಗಂಟೆಗೆ ನಾನು ಒಬ್ಬನೇ ಇರುವಂತಹ ಟೈಮಲ್ಲಿ ಈ ಥಾಟ್ಸ್ಗಳು ಬರೋದಕ್ಕೆ ಶುರುವಾಗುತ್ತೆ. ಆ ಥಾಟ್ಸು ಯೂಶ್ವಲಿ ಫಿನಾನ್ಷಿಯಲ್ ಥಾಟ್ಸ್ ಇರ್ಬೋದು, ಅಥವಾ ಮಾಡುವಂಥ ಕೆಲಸದಲ್ಲಿ ನಾಳೆ ಇದಿಷ್ಟು ಡೆಲಿವರಿ ಇದೆ, ನಾಳೆ ಈ ತರಹದ ಕೆಲಸಗಳು ಇದೆ ಅನ್ನೋದನ್ನು ಥಾಟ್ಸ್ ಬರ್ಬೋದು. ಆಮೇಲೆ ಎಕ್ಸ್ಪೆಷಲಿ ಫಿನಾನ್ಷಿಯಲ್ ಸ್ಟ್ರೆಸ್ಸು. ಆ ಫಿನಾನ್ಷಿಯಲ್ ಸ್ಟ್ರೆಸ್ಸು ಏನಿರುತ್ತೆ ಅಂದರೆ, ಬಹಳಷ್ಟು ಕಮಿಟ್ಮೆಂಟ್ಗಳು ಮಾಡಿಕೊಂಡಾಗ ಏನಾಗುತ್ತೋ ಏನೋ ಅನ್ನೋ ಅಂತಹ ಥಾಟ್ಸ್ಗಳು, ಇದೆಲ್ಲ ಅವರ ನಿದ್ದೆ ಮೇಲೆ ಪ್ರಾಬ್ಲಮ್ಗಳನ್ನು, ಅಂದರೆ ನಿದ್ದೆ ಮಾಡದೇ ಇರೋ ಹಾಗೆ ಪ್ರಾಬ್ಲಮ್ಗಳನ್ನು ಕ್ರಿಯೇಟ್ ಮಾಡ್ತಾ ಹೋಗುತ್ತೆ. ಸೊ ನಿದ್ದೆ ಮಾಡದೇ ಇದ್ದರೆ ಏನಾಗುತ್ತೆ ಅಂದರೆ, ನಿದ್ದೆ ಮಾಡದೇ ಇದ್ದರೆ that will affect our mental health very badly. ಏನಕ್ಕೆ ಅಂದರೆ ಬಹಳಷ್ಟು ತೊಂದರೆ ಆಗುವಂಥದ್ದು ನಿದ್ದೆ ಸರಿ ಇಲ್ಲ ಅಂತಂದರೆ, ನೀವು ಒಂದು ದಿನ ನಿದ್ದೆ ಸರಿ ಇಲ್ಲ ಅಂತಂದರೆ ನಿಮಗೆ ಹೇಗಾಗತ್ತೆ, ಯೂಶಲಿ ಒಂಥರ ಇರಿಟೇಟಿಂಗ್ ಫೀಲ್ ಇರುತ್ತೆ. ಬೆಳಗ್ಗೆ ಎದ್ದಾಗ ಫ್ರೆಶ್ ಅಂತ ಅನಿಸೋದಿಲ್ಲ. ಅದಾದಮೇಲೆ ನಿಮ್ಮ ನಿಮಗೆ ಗೊತ್ತಿರೋ ಗೊತ್ತಿಲ್ಲದೆ ಇರೋ ಹಾಗೆ ನಿಮ್ಮ ಸಿಟ್ಟು ಜಾಸ್ತಿ ಆಗ್ತಾ ಹೋಗುತ್ತೆ. ಆಮೇಲೆ ಒಂದಿಷ್ಟರಲ್ಲಿ ನಿಮ್ಮ ಥಿಂಕಿಂಗ್ ಪ್ಯಾಟರ್ನ್ಗಳು ಚೇಂಜಸ್ ಆಗುತ್ತೆ. ಆಮೇಲೆ ಮಾತಾಡುವಂತಹ ರೀತಿನೂ ಚೇಂಜಸ್ ಆಗ್ಬೋದು. ಆಮೇಲೆ ಒಂದಿಷ್ಟು ಕೆಲವೊಂದು ಸಾರಿ ನಾವೇನು ಹೇಳ್ತೀವಲ್ಲ ಸೋಷಿಯಲ್ ಆಂಗ್ಸೈಟಿ ಅನ್ನೋದು, ಅದು ಕೂಡ ಶುರುವಾಗೋ ಚಾನ್ಸಸ್ ಇರುತ್ತೆ. ಇದು ಯಾಕೆ ಹೀಗಾಗತ್ತೆ ಅಂದರೆ, ನಿದ್ದೆ ಇಲ್ಲದೆ ಇದ್ದರೆ ಇದು ಎಲ್ಲ ಪ್ರಾಬ್ಲಮ್ಗಳು ಸಹಜವಾಗಿ ಬರುತ್ತೆ. ಹಾಗಾದರೆ ನಿದ್ದೆ ಬರೋದಕ್ಕೆ ನಾನು ಏನು ಮಾಡಬೇಕು ಅಂತ ಬಹಳಷ್ಟು ಜನ ಕೇಳ್ತಾರೆ. ಅದಕ್ಕೆ ಸ್ಟ್ಯಾಂಡರ್ಡೈಸ್ಡ್ ರೋಟೀನ್ ಅಂತಂದರೆ, ನಾವು ಇವಾಗ ಒಳ್ಳೆ ಡಯಟ್ನ ಫಾಲೋ ಮಾಡಿ, ನ್ಯೂಟ್ರಿಷನ್ ಇರೋವಂತಹ ಫುಡ್ನ ತಗೊಳ್ಳಿ. ಆಮೇಲೆ ಎರಡನೇದು ನಾವು ಹೇಳೋ ಹಾಗೆ ವರ್ಕೌಟ್, ಇದನ್ನು. ಮೂರನೇದು ಸೋಷಲೈಸಿಂಗ್. ನಮಗೆ ಇವತ್ತಿನ ಏನೋ ಲೈಫ್ ಸ್ಟೈಲಲ್ಲಿ, ಸ್ಟ್ಯಾಂಡರ್ಡ್ ಆಫ್ ಲಿವಿಂಗಲ್ಲಿ ಇದು ಬಹಳ ಇಂಪಾರ್ಟೆಂಟ್ ಆಗುತ್ತೆ ಸೋಷಲೈಸಿಂಗು. ಇವತ್ತು ನಾವು ಯಾರನ್ನು ಫ್ರೆಂಡ್ಸ್ ಮೀಟ್ ಮಾಡೋದಾಗಲಿ, ಹೊರಗಡೆ ಹೋಗೋದಾಗಲಿ, ಎಷ್ಟೋ ಸರಿ ನಮ್ಮ ಕೆಲಸದ ಒತ್ತಡದಿಂದ ಅಥವಾ ಡಿಮ್ಯಾಂಡ್, ಕೆಲಸದ ಡಿಮ್ಯಾಂಡಿಂದ ನಮಗದನ್ನು ಮಾಡೋದಕ್ಕಾಗಲ್ಲ.
ಅಲ್ಲಿ ನೀವು ಫ್ರೆಂಡ್ಸ್ನ ಮೀಟ್ ಮಾಡೋದಿರ್ಬೋದು ಅಥವಾ ಫ್ಯಾಮಿಲಿ ಗ್ಯಾದ್ರಿಂಗ್ ಇರ್ಬೋದು, ಅದನ್ನು ಮಾಡೋದ್ರಿಂದ ಮೆಂಟಲ್ ಹೆಲ್ತ್ಗೆ ಹೆಲ್ಪ್ ಆಗುತ್ತೆ. ಆ್ಯಂಡ್ ನಿಮ್ಮ ಸ್ಟ್ರೆಸ್ ಲೆವೆಲ್ ಕಮ್ಮಿ ಆದಾಗ ಈ ಥರ ಥಾಟ್ಸ್ಗಳು, ಇವಾಗ ಫಿನಾನ್ಷಿಯಲಿ ಪ್ರಾಬ್ಲಮ್ ಇರ್ಬೋದು ಅಥವಾ ಬೇರೆ ಒಂದು ಪ್ರಾಬ್ಲಮ್ ಇರ್ಬೋದು, ಅದನ್ನು ಬೇರೆಯವ್ರ ಹತ್ರ ನಾವು ಶೇರ್ ಮಾಡಿದಾಗ, ನಮ್ಮ ಫ್ರೆಂಡ್ಸ್ ಇರ್ಬೋದು, ಅದನ್ನು ಶೇರ್ ಮಾಡಿಕೊಂಡಾಗ ಆ ಭಾರ ಇಳಿದಾಗ ರಾತ್ರಿ ಹೋದರೆ ಅದು ನಿದ್ದೆಗೂ ಹೆಲ್ಪ್ ಆಗುತ್ತೆ. ಆಮೇಲೆ ಒಂದು routine time, bed time maybe ಬಹಳಷ್ಟು ಜನಕ್ಕೆ ಇವತ್ತು ರಾತ್ರಿ ಟಿ ವಿ ನೋಡ್ಕೊಂಡು ಕೂತ್ರೆ ಹನ್ನೆರಡೂವರೆ ಒಂದು ಗಂಟೆ ಆದರೂ ಎರಡು ಗಂಟೆ ಆದರೂ ಕೆಲವು ಸಲ ಗೊತ್ತಾಗಲ್ಲ. ಆಮೇಲೆ ಹೋಗಿ ಮಲಗುವಂಥದ್ದು, ಆಮೇಲೆ ಬೆಳಗ್ಗೆ ಆರೂವರೆ ಏಳು ಗಂಟೆಗೆ ಎದ್ದು ಆಫೀಸಿಗೆ ಹೋಗಬೇಕು, ನಾಲ್ಕು ಅವರ್ ಸ್ಲೀಪ್ ಅಂತ. ಇವತ್ತು ಬಹಳಷ್ಟು ಜನ ನಾನು ಹೇಳೋ ಹಾಗೆ ನೈಟ್ ಶಿಫ್ಟಲ್ಲಿ ಕೆಲಸ ಮಾಡುವಂಥವ್ರು, ಅವ್ರಿಗೂ ಕೂಡ ವೀಕೆಂಡ್ ಬಂದಾಗ ಏನಾಗುತ್ತೆ ಅಂದರೆ, ಓಕೆ ಇವತ್ತು ಒಂದಿನ ನಿದ್ದೆ ಕಾಂಪ್ರಮೈಸ್ ಮಾಡೋಣ, ಮೂರು ಮೂರು ಅವರ್ ಮಲ್ಗೋಣ, ಎರಡು ಅವರ್ ಮಲ್ಗೋಣ, ಅದಾದಮೇಲೆ ಎನಿವೇ ಇಲ್ಲ ಅಂದರೆ ಸ್ಯಾಟರ್ಡೆ ಮಿಸ್ ಆಗುತ್ತೆ, ಇಲ್ಲ ಸಂಡೇ ಮಿಸ್ ಆಗುತ್ತೆ ಅಂತ. ಹೀಗೆ ಅದನ್ನು ರೋಟೀನ್ ಚೇಂಜ್ ಮಾಡಿದಾಗ ತುಂಬ ಜನಕ್ಕೆ ನಿದ್ದೆ ಪ್ರಾಬ್ಲಮ್ ಶುರುವಾಗುತ್ತೆ. ನಿದ್ದೆ ಕಾಂಪ್ರಮೈಸ್ ಮಾಡೋದ್ರಿಂದ ಬೇರೆ mental health ಇಶ್ಯೂಸ್ಗೆ ಲೀಡ್ ಮಾಡುತ್ತೆ. In case mental health issues, ನಾನು ಯಾವಾಗಲೂ ಹೇಳ್ತೀನಿ, ಇದೆಲ್ಲ ಪ್ರಿಕಾಷನ್ಸ್. ಇವಾಗ ನಾವು ನಿದ್ದೆ ಬರೋ ಹಾಗೆ ನಾವು ಏನೇನು ರೊಟೀನ್ನ ಫಾಲೋ ಮಾಡ್ಬೋದು ಅಂತ ಹೇಳಿದೆ ಒಂದು ಕಡೆ, ಆದರೆ ಮೇ ಬಿ ಆಲ್ರೆಡಿ ಕೆಲವರು ಈ ಚಾಲೆಂಜಸ್ನ ಫೇಸ್ ಮಾಡ್ತಾ ಇರ್ತಾರೆ. ಇಲ್ಲಿ ನಾವು ಸೀಕಿಂಗ್ ಎಲ್ ಹೆಲ್ಪ್ ಅಂತ ಹೇಳಿದ್ವಿ. ಬಹಳಷ್ಟು ಕಡೆ ನಾವು ಈಗ ಯೋಗ ಪ್ರಾಕ್ಟೀಸ್ ಮಾಡ್ತಾರೆ ಅಥವಾ ವರ್ಕೌಟ್ ಮಾಡ್ತಾರೆ ಅಥವಾ ನ್ಯೂಟ್ರಿಷನ್ ಫಾಲೋ ಮಾಡ್ತಾರೆ. ಸೈಕಾಲಜಿ ಬೇಸ್ ಅಲ್ಲಿ ಯೂಶಲಿ ಪ್ರೋಗ್ರೆಸಿವ್ ಮಸಲ್ ರಿಲ್ಯಾಕ್ಸೇಷನ್ ಅಂತ ಹೇಳಿ ಇರುತ್ತೆ. ಬಹಳಷ್ಟು ಜನಕ್ಕೆ ಅದನ್ನು ಮಾಡೋದ್ರಿಂದ, ಅದನ್ನು ಪ್ರಾಕ್ಟೀಸ್ ಮಾಡೋದ್ರಿಂದ, ಪ್ರೊಫೆಷ್ನಲ್ ಹೆಲ್ಪ್ನ ತಗೊಳ್ಳೋದ್ರಿಂದ, ವೆಂಟಿಂಗ್ ಔಟ್ ಇರೋ ವಿಚಾರಗಳನ್ನು ಹೊರಗೆ ಹಾಕಿ ಈ ಥರ ರಿಲ್ಯಾಕ್ಸೇಷನ್ ಟೆಕ್ನಿಕ್ಸ್, ಎಕ್ಸ್ಪೆಷಲಿ ನಾವು ಐಸ್ಪ್ಯಾನಲ್ಲಿ ಈ ಥರ ಬಹಳಷ್ಟು ಯೂನಿಕ್ ಪ್ರೋಗ್ರಾಮು ಅಥವಾ ಯೂನಿಕ್ ವೇ ಆಫ್ ಹ್ಯಾಂಡ್ಲಿಂಗ್ ಏನೋ ಕ್ಲೈಂಟ್ಸ್ ನಾವು ಈ ಥರದ್ದು ಪ್ರೋಗ್ರಾಮ್ನ ಮಾಡ್ತೀವಿ. ರಿಲ್ಯಾಕ್ಸೇಷನ್ ಪ್ರಾಕ್ಟೀಸ್ ಮಾಡೋದ್ರಿಂದ ನಿದ್ದೆಗೆ ಹೆಲ್ಪ್ ಆಗುತ್ತೆ. ಈ ಥರ ನಿದ್ದೆ ಇಲ್ಲದೆ ನಿದ್ದೆಗೆಟ್ಟರೆ ಅಥವಾ ನಿದ್ದೆ ಇಲ್ಲದೆ ಇರೋದ್ರಿಂದ ಬಹಳಷ್ಟು mental health ಇಶ್ಯೂಸ್ ಆಗುತ್ತೆ ಅಂತ ಹೇಳಿ ನಾವು ಡಿಸ್ಕಸ್ ಮಾಡಿದ್ವಿ. ಹೀಗೆ ayurveda ದಲ್ಲಿ ಒಂದು ಬಾಡಿ ಡಿಟಾಕ್ಸಿಫಿಕೇಶನ್ ಅಂತ ಹೇಳ್ತಾರೆ, ಪಂಚಕರ್ಮ ಅಂತ ಕೇಳಿರ್ತೀರ. ಅದರಲ್ಲಿ ದೇಹದಲ್ಲಿ ಇರುವಂತಹ ಟಾಕ್ಸಿಕ್ಕನ್ನು ತೆಗೆದು ಹಾಕ್ತೀವಿ. ಹಾಗಾದರೆ ಮೈಂಡ್ ಡಿಟಾಕ್ಸಿಫಿಕೇಶನ್, ತಲೆಯಲ್ಲಿ ಬಹಳಷ್ಟು ವಿಚಾರಗಳು ಇರುತ್ತೆ, ಅದರಿಂದ ಹೇಳಕ್ ಆಗದೆ ಇರುವಂಥ ವಿಚಾರಗಳಿರುತ್ತೆ, ಇದನ್ನ ಹೊರಗೆ ಹಾಕೋದು ಹೇಗೆ ಅಂತ. ಸೊ ಮೇ ಬಿ ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಈ ವಿಚಾರದ ಬಗ್ಗೆ ಮಾತಾಡ್ತೀನಿ. ಈ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ವಂದನೆಗಳು.